TEJ PRABHU NEWSಗೆ ಸ್ವಾಗತ. ಸ್ವಾತಂತ್ರ್ಯ ಸೇನಾನಿ, ಸಹಕಾರ ಮಹರ್ಷಿ, ಶಿಕ್ಷಣ ಶಿಲ್ಪಿ, ಲಿಂಗೈಕ್ಯ ಶ್ರೀ ಅಪ್ಪನಗೌಡ ಪಾಟೀಲರ 51ನೇ ಪುಣ್ಯ ಸ್ಮರಣೆಯನ್ನು ಇಂದು ಸಂಕೇಶ್ವರದ ಶ್ರೀ ದುರದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿಶೇಷ ಸಾಧನೆಗೈದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಶಿಕ್ಷಕರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಿಡಸೋಸಿಯ ಪರಮಪೂಜ್ಯ ಶ್ರೀಮನ್ ನಿರಂಜನ ಪೂರ್ಣಸ್ವರೂಪಿ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನಪ್ರಿಯ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಅವರು ವಹಿಸಿದ್ದರು. ಮತ್ತು ಮುಖ್ಯ ಅತಿಥಿಗಳಾಗಿ ಬೆಳಗಾವಿಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಶ್ರೀ ಸಿ.ಎಂ. ತ್ಯಾಗರಾಜ್ ಅವರು ಆಗಮಿಸಿದ್ದರು. ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರು, ಅಂಗಸಂಸ್ಥೆಗಳ ಮುಖ್ಯಸ್ಥರು, ಶಿಕ್ಷಕರು, ಉಪನ್ಯಾಸಕರು, ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಮತ್ತು ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಈ ಗ್ರಾಮದ ಆರಾಧ್ಯ ದೇವರಾದ ಶಂಕರಲಿಂಗ ದೇವರ ಪಾದ ಕಮಲಗಳಿಗೆ.
21ನೇ ತಾರೀಕು 11 ಗಂಟೆಗೆ ಒಂದು ದೊಡ್ಡ ಶೋಕ ಆವರಿಸ್ಕೊಂಡಿದೆ. ದೊಡ್ಡ ಶೋಕ, ಒಬ್ಬ ದೊಡ್ಡ ಶ್ರೇಷ್ಠ ವ್ಯಕ್ತಿಯನ್ನು ಕಳ್ಕೊಂಡ್ವಿ ನಾವು. ಯಾರು ಈ ನಾಡಿಗಾಗಿ ತನ್ನ ಪ್ರತಿ ದಿನವನ್ನು 76 ವರ್ಷಗಳ ಬದುಕನ್ನ, ಅದರಲ್ಲಿ ಕೂಡ 51 ವರ್ಷ ಪೂರ್ತಿಯಾಗಿ ಸಂಕೇಶ್ವರ ಸಂಕೇಶ್ವರ ಸಂಕೇಶ್ವರ, ಹುಕ್ಕೇರಿ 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 ಅಂತ ತಮ್ಮನ್ನು ಅರ್ಪಿಸ್ಕೊಂಡಿರ್ತಕ್ಕಂಥ ಶ್ರೇಷ್ಠ ವ್ಯಕ್ತಿಯ ಅಗಲುವಿಕೆ ಎಲ್ಲ ಕಣ್ಣಲ್ಲಿ ನೀರು ಬರುತ್ತೆ. ನೆನೆಸ್ಕೊಂಡ್ರೆ ಬರುವಾಗ ನಮ್ಮ ಶುಗರ್ ಫ್ಯಾಕ್ಟ್ರಿ ಮುಂದೆ ಊರಲ್ಲಿ ಓಡಾಡುವಾಗ ನಮ್ಮ ಜನಕ್ಕೆ ಏನಾಗ್ಬಿಟ್ಟಿದೆ, ಹಿರಿಯರ ಸ್ಮರಣೆ ಇದು ತಾಯಿಯವರು ಮಾಡ್ತಾ ಇದ್ದಾರೆ. ಇದು ಮನೆ ಮನೆಯಲ್ಲಿ ಸ್ಮರಣೆ ಆಗಬೇಕಾಗಿದೆ. ಏನಾದರೂ ನಾವು ಮಂಡ್ಯ ಕಡೆ ಹೋದರೆ ವಿಶ್ವೇಶ್ವರಯ್ಯನವರ ಫೋಟೋ ನೋಡ್ತೀವಿ. ಮನೆ ಮನೆಯಲ್ಲಿ ಇರಬೇಕಾಗಿದ್ದ ಒಂದು ಫೋಟೋ ಅಂತ ಹೇಳಿದ್ರೆ ಬಹುಶಃ ಅದೊಂದೇ ನಮ್ಮ ಗೌಡರದು, ಅಪ್ಪಣ್ಣಗೌಡರು ಸಾಹೇಬರದ್ದು. ಆದರೆ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಮಾಡಿರ್ತಕ್ಕಂಥ ಕೆಲಸ ನಿಜವಾಗಿ ಕೂಡ ಶ್ಲಾಘನೀಯ. ಇವತ್ತು ಅಪ್ಪಣ್ಣಗೌಡರ ಸ್ಮರಣೆಯಲ್ಲಿ ಮಾಡ್ತಿರ್ತಕ್ಕಂಥದ್ದು ಬಹಳ ವಿಶೇಷ ಇದು. ಯಾಕೆಂದ್ರೆ ನಮ್ಮ ಮನೆ ಮನೆಗಳಲ್ಲಿ ಸಿಗದಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅಪ್ಪಣ್ಣಗೌಡರ ನಾಡಿಗೆ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಸ್ಮರಿಸ್ತಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾನಂತೂ ಕೂಡ ಒಂದು ವಾರದಿಂದ ನನಗೆ ಆಮಂತ್ರಣ ಕೊಟ್ಟು ಒಂದು ಪುಸ್ತಕ ಕೊಟ್ಟರು.
ಇಲ್ಲಿ ಕ್ಯಾಂಪ್ನ್ಯಾಗ ಫೋರ್ಟ್ ಕಿಲ್ಲಾದಾಗ ಅಲ್ಲೇ ಅವ್ರು ಮಡಿ ಮಾಡ್ಕೊಂಡ್ಯಾರ. ಅವ್ರು ಎರಡು ಕಾಲುಗಳು ಇದ್ದಿದ್ದಿಲ್ಲ, ಆದರೂ ಕೂಡ ತಮ್ಮ ಅತ್ತೆ ಬಿಟ್ಟಿದ್ರು ರಿಸರ್ಚ್ ಬಸವನಗುಡಿಯಲ್ಲಿ. ಅವರು ಪತ್ರಿಕೆ ಕೂಡ ತೆಗೆದಿದ್ರು. ಆಗ ಅವ್ರು ಯಾರೂ ಸೇವೆ ಮಾಡಾಕಿದ್ದಿದ್ದಿಲ್ಲ. ಪೂಜ್ಯ ಬಸವಗೌಡರ ಕಡೆ ಹೋಗಿ ನಮ್ಮ ತಂದೆಯವರು ವಾರಕ್ಕೊಂದ್ಸಲ ಹೋಗಿ ಅವ್ರು ಸ್ನಾನ ಮಾಡಿಸಿ ಸೇವೆ ಮಾಡಿದ್ರಂತೆ ಅವರು. ಇಂಥ ಹಿರಿಯರ ಭಾವನಾ ನೋಡಿದ್ರು. ಅಪ್ಪನಗೌಡರು ಹಂಗೆ ಸಹಕಾರ ತತ್ವದ ಮೇಲೆ ರೈತರ ಕಲ್ಯಾಣ ಆಗ್ಬೇಕು, ರೈತರು ಕೂಡ ಇವತ್ತು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕು. ಅದೇ ರೀತಿ ರೈತರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಕೊಳ್ಬೇಕು ಕಾಲೇಜುಗಳನ್ನು ಕಟ್ಟೋದ್ರ ಮುಖಾಂತರ. ಇವೆಲ್ಲ ಕಾಲೇಜು ಹೈಸ್ಕೂಲ್ ಪ್ರಾರಂಭ ಆದ್ದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಖಾಂತರ ಅಪ್ಪನಗೌಡರಾಗಿದ್ದು. ಆಗಿನ ಕಾಲಕ್ಕೂ ಕೂಡ ಕಮಿಷನ್ ಇತ್ತು. ಕಮಿಷನ್ ನನಗೆ ಇನ್ನೂ ನೆನಪು, ಸಣ್ಣವಿದ್ದಾಗ ವಾಲ್ಚಂದ್ ಗುರುತಾರ ಕಾಯಿ ಮಿಷನರಿ ಸಪ್ಲೈ ಮಾಡ್ತಾರೆ. ಅವ್ರು ಬಂದಾಗ ಹೇಳ್ತೀರ ಅವರು, "आपको कुछ देना था प्रेजेंटेशन, वो हमारा होसमड़ सर है हाई स्कूल में, उनको दे." ಅಲ್ಲಿ ಕೊಡ್ತಾರೆ. ಇದರ ಅರ್ಥ ಏನು? ಮುಟ್ಟಿಲ್ಲ ಅವರು ರೂಪಾಯಿ, ಹಣ ಮುಟ್ಟಿಲ್ಲ ಕೈಯಿಂದ. ಬಟ್ ಬಂದಂಥ ಹಣವನ್ನ ಸಂಸ್ಥೆ ವಿದ್ಯಾಭ್ಯಾಸ ಬಿಲ್ಡಿಂಗ್ ಕಟ್ಟೋದು ಇರ್ಬೋದು. ಅದಲ್ಲದೆ ಇನ್ನು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ನಾಗರಾಜ್ ಅವರು, ಇಡೀ ನಮ್ಮ ಹುಕ್ಕೇರಿ ತಾಲೂಕ, ಚಿಕ್ಕೋಡಿ ತಾಲೂಕ, ಗಡಿಗ್ಲಸ್ ತಾಲೂಕಲ್ಲಿ ಪ್ರೈಮರಿ ಸ್ಕೂಲ್ ಬಿಲ್ಡಿಂಗ್ ಯಾರೇ ಕಟ್ಟಾಕಿದ್ರೆ ಸರ್ಕಾರದವ್ರು, ಸರ್ಕಾರಿ ಶಾಲೆಗಳು ಹಾಕ್ತಿಲ್ಲ. ಅದು ಕಡಿಮೆ ಬೀಳಬಾರ್ದು ದುಡ್ಡು ಅಂದ್ಕೊಂಡು ಪ್ರತಿಯೊಂದು ರೂಮಿಗೆ 5,000 ರೂಪಾಯಿ ಕೊಡ್ತಾರೆ. ಪ್ರತಿಯೊಂದು ರೂಮಿಗೆ ಸರ್ಕಾರ ಕೊಟ್ಟರು ಕೂಡ ಇವರು 5,000 ಹೆಚ್ಚು ಕೊಡ್ತಾರೆ. ಹೈಸ್ಕೂಲ್ಗಳಿಗೆ 10,000 ಕೊಡ್ತಾರೆ. ಯಾಕ? ನಮ್ಮ ಭಾಗದ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ಮಾಡುವಂಥ ಮನಸ್ಸು ನಮ್ಮಲ್ಲಿ ಇರಬೇಕು. ಅದೇ ರೀತಿ ನಮ್ಮ ಇದ್ದಂಥ ಎಲ್ಲ ಶಿಕ್ಷಕ ಪ್ರಾಧ್ಯಾಪಕ ವರ್ಗದವರು, ಶಿಕ್ಷಕ ವರ್ಗದವರು ಇವತ್ತು ಕಮಿಟ್ಮೆಂಟ್. ನಾಗರಾಜ್ ಸರ್, ನಿಮ್ಗೆ ಒಂದು ಮಾತು ಹೇಳ್ತೀನಿ, ನಮ್ಮಲ್ಲಿ ಇರುವಂಥ ನಮ್ಮ ಎಸ್ಡಿ ಸಂಘದ ಕುಟುಂಬದ ಸದಸ್ಯರಿಗೆ ಯಾರಿಗೂ ಸಿಪಾಯಿ ಹಿಡ್ಕೊಂಡು ಪ್ರಿನ್ಸಿಪಲ್ ತನಕ ಸಂಘದ ಕುಟುಂಬದ ಸದಸ್ಯರು.
ಕಾಲ ಹೇಗಿತ್ತು ಅಂದ್ರೆ ನಮ್ಮ ಜನರ ಮೈ ಮೇಲೆ ಬಟ್ಟೆ ತುಂಬ ಸರಿಯಾಗಿ ಊಟ ಇದ್ದಿಲ್ಲ, ಮೈ ತುಂಬ ಸರಿಯಾಗಿ ಬಟ್ಟೆ ಇದ್ದಿಲ್ಲ. ಶಾಲೆಗೆ ಮಕ್ಕಳು ಬರಬೇಕಾದ್ರೆ ನಾವೆಲ್ಲ ಕಲಿಬೇಕಾದ್ರೆ ಹರಕಂಗಿನೇ ಹಾಕೊಂಡು ಬರಬೇಕಾಗಿತ್ತು. ಅಂಥ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ನೋಡಿದವರು ಅವರೆಲ್ಲ. ಆ ಕಾಲದಲ್ಲಿ ನೋಡಿದಂಥವ್ರು ಎಲ್ಲರೂ ಆ ಕಾಲಕ್ಕೆ ಏನೊಂದು ಆ ಸ್ವತಂತ್ರ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದ ಒಂದು ಇತಿಹಾಸ ಏನಿತ್ತು, ಆ ಇತಿಹಾಸವನ್ನು ಬದಲು ಮಾಡಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿದರು ಅವರು. ಮನೆಯ ಕಡೆ ನೋಡಲಿಲ್ಲ, ಮಕ್ಕಳ ಕಡೆ ನೋಡಲಿಲ್ಲ, ತಮ್ಮ ಬಟ್ಟೆ ಕಡೆ ನೋಡಲಿಲ್ಲ. ಅವರು ನೋಡಿದ್ದೇನು ಅಂದ್ರೆ ಎರಡೇ, ಒಂದು ಜನ, ಒಂದು ದೇಶ, ಎರಡನ್ನು ನೋಡಿದ್ರು ಅವರೆಲ್ಲ ಒಟ್ಟು. ಅದಕ್ಕೆ ಇವತ್ತು ಅವರ ಸ್ಮರಣೆ ಯಾಕೆ ಅಂತಂತ ಹೇಳಿದ್ರೆ ಅವರಿಟ್ಟಂತ ಹೆಜ್ಜೆಗಳು ಬಹಳ ದೊಡ್ಡವು. ಅದಕ್ಕೆ ಅಲ್ಲಮ್ಮ ಒಂದು ಮಾತನ್ನು ಬಹಳ ತುಂಬಾ ಚೆನ್ನಾಗಿ ಬರೀತಾನೆ. ಕಂದಲ ಕರಗಿತ್ತು, ಬೆಣ್ಣೆ ಉಳಿದಿತ್ತು ಅನ್ನೋ ಒಂದು ಮಾತನ್ನು ಬಳಸ್ತಾನೆ.
ಎಷ್ಟು ಹಳೆಗನ್ನಡ ಶಬ್ದವನ್ನು ಎಷ್ಟು ಚೆನ್ನಾಗಿ ತಗೋತಾರೆ ನೋಡ್ರಿ. ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅನ್ನೋ ಮಾತನ್ನ ಬಳಸ್ತಾರೆ. ಕಂದಲ ಅಂತಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತದ, ಗೊತ್ತೈತಲ್ಲ? ಎಷ್ಟು ಮಂದಿ ಗೊತ್ತೈತಿ? ಒಂದೇನು ಕೈ ಎತ್ರಿ. ಬ್ಯಾಡ್ರಿ ಸ್ವಾಮಿಗಳ, ನೀವು ಕೇಳಬೇಡ್ರಿ, ಸುಮ್ಮನೆ ಭಾಷಣ ಮಾಡಿ ಹೋಗ್ರಿ. ಉಳಿದದ್ದು ಪ್ರಶ್ನೆ ಮಾಡಬೇಡ್ರಿ. ನಮಗೆ ಹೊಟ್ಟೆ ಹಸಿದ್ ನಮಗೆಲ್ಲ, ನಮಗೂ ಗೊತ್ತದಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಳಸ್ತಾನವ, ಕಂದಲ ಕರಗಿತ್ತು ಅನ್ನೋ ಮಾತನ್ನ ಬಳಸ್ತಾನ. ಕಂದಲ ಅಂದ್ರೆ ನಿಮಗೆಲ್ಲ ಬೆಳಗ್ಗೆ ಎದ್ದು ಕೂಡ ಏನ್ ಕುಡಿತೀರಿ? ಯಾರು ಕುಡಿಯಲ್ಲ? ಕುಡಿಯಲ್ಲ ಸರ್ ನೀವು? ಏನ್ ಕುಡಿತೀರಿ? ಹೇಳ್ರಲ್ಲ, ಧೈರ್ಯವಾಗಿ ಹೇಳ್ರಿ. ಏನ್ ಕುಡಿತೀರಿ?
ಚಹಾ, ಕಾಫಿ. ಚಹಾ.
ಚಹಾ ಕುಡಿತೀರಿಲ್ಲ? ಚಹಾನ ಯಾತ್ರಾಗ ಮಾಡ್ತಾರ? ಪಾತ್ರೆ. ನೋಡಿ ಎಷ್ಟು ಚಂದ ಬಳಸ್ತಾರ ಅವ್ರು. ಕಂದಲ ಅನ್ನೋ ಶಬ್ದವನ್ನ ಎಷ್ಟು ಚಂದ ಬಳಸ್ತಾನ ಅವ. ಕಂದಲ ಕರಗಿತ್ತು ಅಂತ ಬಳಸ್ತಾನ. ಕಂದಲ ಅಂದ್ರೆ ಪಾತ್ರೆ ಕರಗೋದಿಲ್ಲ, ಆದ್ರೆ ಅಲ್ಲಮನ ದೃಷ್ಟಿಯಲ್ಲಿ ಪಾತ್ರೆ ಕರಗ್ತದೆ. ಯಾವುದು ಪಾತ್ರೆ? ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತದ, ಗಂಡ್ಮಕ್ಳಿಗೂ ಗೊತ್ತದ. ನಾನು ಮಹಾರಾಷ್ಟ್ರ ಲಕ್ನೋಳಿಗೆ ಬಹಳ ಹೋಗ್ತೀನಿ. ಹೋದಾಗ ಅವ್ರು ಚಂದ ಒಳಪೆಟ್ಟಿ ಹೆಸರು ಹೇಳ್ತಿರ್ತಾರೆಲ್ಲ. ನಮ್ಮ ಕರ್ನಾಟಕದಾಗ ಯಾರು ಹೇಳೋದಿಲ್ಲ.
आहे. जर शेतकरी सुखी असेल तरच देश सुखी असणार, अशा प्रकारची भावना बाळगणारे आपल्या सर्वांचेच आदर्श व्यक्तिमत्व, थोर पुरुष, वीर पुरुष, कठोर जिद्दीचे, तळमळीचे, हाती घेतलेले कोणतेच कार्य मध्येच न थांबवणारे कार्यकर्ते म्हणजेच माननीय सन्माननीय श्री अप्पनगौडा पाटील साहेब.
ಡನ್.
ನಾನು ಕೇಳ್ಕೊಳ್ತಾ ಇದ್ದೇನೆ. ಶಿಕ್ಷಣ ಸಂಸ್ಥೆಯನ್ನ ಶಿಕ್ಷಣ ಕಾಶಿಯನ್ನಾಗಿ ಮಾರ್ಪಡಿಸಿರ್ತಕ್ಕಂಥ ನಮ್ಮ ಹೆಮ್ಮೆಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಸರ್ ಅವರಿಗೂ ಕೂಡ ಈ ವೇದಿಕೆಯ ಮುಖೇನ ನಾನು ಅನಂತ ಕೋಟಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.